ಸ್ವಲ್ಪ ಒಂದು ನೀವೇನೋ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ, not necessary. Cinema industry ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ. ನೀವೇನೋ ಕಾಕ್ಟೇಲು ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ, ಅದಕ್ಕೂ ಒಳ್ಳೇದಾಗಲಿ, all the very best. But ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ. ಇನ್ಸ್ಪೆಕ್ಟರ್ ಬೈಯೋದು, ಓದಿ ವಿದ್ಯಾವಂತರು ಆ ಸ್ಥಾನದಲ್ಲಿದ್ದಾರೆ ಅಂದಾಗ ಕಿಟಕಿಯಿಂದ ಬೈಯೋದು, ಅದೆಲ್ಲ ನಾನು ನೋಡಿದೆ. Not at all necessary. And thank you so much.
Sir, ಈಗ
ಇದಕ್ಕಿಂತ ಜಾಸ್ತಿ ಇನ್ನು ಕೆದಕ್ಬಿಡಿ.
ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದಾರೋ ಅಥವಾ ಟ್ರೋಲ್ ಮಾಡ್ತಿದಾರೋ ಅನ್ನೋದಾದ್ರೆ, Darshan ಆಗಿ ಇಲ್ಲ ನೀವೊಬ್ರು ಆಕ್ಟರ್ ಆಗಿ, ಸ್ಟಾರ್ ಹೀರೋ ಆಗಿ, ಏ ಯಾರು ಮಾಡ್ಬೇಡ್ರಪ್ಪ ಹಿಂಗೆ, ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರ ಆಗಿರ್ಬೋದು, ಈ ಥರದ್ದು ಮಾಡಂಗಿಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ ಅಂತ ಒಬ್ರು ಹೇಳ್ಬೋದಾಗಿತ್ತ Darshan ಅವರಾಗ್ಲಿ ಯಾರೇ ಆಗಲಿ? ಅದು ಮಾಡ್ಲಿಲ್ವಾ ಅಂತ.
ನಾನು ಬ್ರೋ, ನಾನು ಇಲ್ಲಿ ಯಾರು ಮೌತ್ ಪೀಸು ಅಲ್ಲ. ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋಕ್ಕೂ ಬಂದಿಲ್ಲ. ನಾನು ಅವ್ರವ್ರ ವಿಷಯ ಅವ್ರವರೇ ಮಾತಾಡಬೇಕು. ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ. ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾರೆ ಈಗ, ಆಗಲೇ ಕೇಳಿದ್ರು. ಸುದೀಪ್ ಸರ್ಗೆ ಇವಾಗ ಏನು ಅನ್ಸೇ ಇರಲ್ಲ.
ಬೇಜಾರಾಗುತ್ತೆ
ಡೆಫಿನೆಟ್ಲಿ ಎಲ್ರಿಗೂ ಅದು ಏನೋ ಇದ್ದಾರೆ ನಮ್ಮ ಸ್ವಲ್ಪ ಒಂದು ನೀವೇನೋ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ, not necessary. Cinema industry ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ. ನೀವೇನೋ ಕಾಕ್ಟೇಲು ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ, ಅದಕ್ಕೂ ಒಳ್ಳೇದಾಗಲಿ, all the very best. But ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ. ಇನ್ಸ್ಪೆಕ್ಟರ್ ಬೈಯೋದು, ಓದಿ ವಿದ್ಯಾವಂತರು ಆ ಸ್ಥಾನದಲ್ಲಿದ್ದಾರೆ ಅಂದಾಗ ಕಿಟಕಿಯಿಂದ ಬೈಯೋದು, ಅದೆಲ್ಲ ನಾನು ನೋಡಿದೆ. Not at all necessary. And thank you so much.
Sir, ಈಗ
ಇದಕ್ಕಿಂತ ಜಾಸ್ತಿ ಇನ್ನು ಕೆದಕ್ಬಿಡಿ.
ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದಾರೋ ಅಥವಾ ಟ್ರೋಲ್ ಮಾಡ್ತಿದಾರೋ ಅನ್ನೋದಾದ್ರೆ, Darshan ಆಗಿ ಇಲ್ಲ ನೀವೊಬ್ರು ಆಕ್ಟರ್ ಆಗಿ, ಸ್ಟಾರ್ ಹೀರೋ ಆಗಿ, ಏ ಯಾರು ಮಾಡ್ಬೇಡ್ರಪ್ಪ ಹಿಂಗೆ, ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರ ಆಗಿರ್ಬೋದು, ಈ ಥರದ್ದು ಮಾಡಂಗಿಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ ಅಂತ ಒಬ್ರು ಹೇಳ್ಬೋದಾಗಿತ್ತ Darshan ಅವರಾಗ್ಲಿ ಯಾರೇ ಆಗಲಿ? ಅದು ಮಾಡ್ಲಿಲ್ವಾ ಅಂತ.
ನಾನು ಬ್ರೋ, ನಾನು ಇಲ್ಲಿ ಯಾರು ಮೌತ್ ಪೀಸು ಅಲ್ಲ. ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋಕ್ಕೂ ಬಂದಿಲ್ಲ. ನಾನು ಅವ್ರವ್ರ ವಿಷಯ ಅವ್ರವರೇ ಮಾತಾಡಬೇಕು. ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ. ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾರೆ ಈಗ, ಆಗಲೇ ಕೇಳಿದ್ರು. ಸುದೀಪ್ ಸರ್ಗೆ ಇವಾಗ ಏನು ಅನ್ಸೇ ಇರಲ್ಲ.
ಬೇಜಾರಾಗುತ್ತೆ.
ಡೆಫಿನೆಟ್ಲಿ ಎಲ್ರಿಗೂ ಅದು ಏನೋ ಇದ್ದಾರೆ ನಮ್ಮ.